ಪ್ರ ಆಣೆ ಪ್ರಮಾಣಕ್ಕೆ ಅವರು ದೇವಸ್ಥಾನಕ್ಕೆ ಏನೋ ಕರೆದಿದ್ದು, ಪೂಜೆ ಎಲ್ಲ ಮಾಡಿಸಿದ, ತೆಂಗಿನಕಾಯಿ ಹೊಡೆದದ್ದೆಲ್ಲ ವಿಡಿಯೋ ನೋಡಿದೆ. ಸೊ ನೀವು ಅದಕ್ಕೆ ಹೋಗ್ಲಿಲ್ಲ ಯಾಕೆ, ಮತ್ತೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ಮೇಲೆ ಅಪಾರವಾದ ನಂಬಿಕೆ, ಗೌರವವನ್ನು ಇಟ್ಟಿರುವುದು. ನಾನು ಎತ್ತಿದ ಪ್ರಶ್ನೆ ಎಲ್ಲ ಆರ್ ಟಿ ಐ ದಾಖಲೆಗಳನ್ನ ಇಟ್ಕೊಂಡು ನಾನು ಟೆಕ್ನಿಕಲ್ ವಿಚಾರದ ಮೇಲೆ ಪ್ರಶ್ನೆಯನ್ನ ಇಟ್ಟಿದ್ದೆ. ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ, I B ಅಲ್ಲಿ ಮೂರು ಕೋಟಿ ಭ್ರಷ್ಟಾಚಾರ, ಹೈವೇಯಲ್ಲಿ ಐದು ಕೋಟಿ ಭ್ರಷ್ಟಾಚಾರ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ ಹಿಡಿದು ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿ ಮೇಲೆ, ಎಲ್ಲರ ಮೇಲೆ ನಾನು ಆರೋಪವನ್ನ ಮಾಡಿದ್ದೇನೆ. ಆ ಆರೋಪ ಸಾಬೀತು ಮಾಡಲಿಕ್ಕೆ ನಾನು ಲೋಕಾಯುಕ್ತದಲ್ಲಿ ಕೂಡ ದೂರು ಕೊಟ್ಟಿದ್ದೇನೆ, ನ್ಯಾಯಾಲಯದ ಮೊರೆಯನ್ನು ಹೋಗಿದ್ದೇನೆ. ಸಂವಿಧಾನದ ಅಡಿಯಲ್ಲಿ ಏನಿದೆ ಅದನ್ನ ಮಾಡ್ತೇನೆ. ದೇವರನ್ನ ಎಲ್ಲದಕ್ಕೂ ತಂದು ದೇವರನ್ನ ಮುಂದೆ ನಿಲ್ಲಿಸುವಂತ ಕೆಲಸ ನಾವು ಮಾಡ್ತೇವೆ. ನಮಗೂ ಕೂಡ ಅತ್ಯಂತ ನಂಬಿಕೆ ಇದೆ. ಆದ್ರೆ ದೇವರ ಮುಂದೆ ಬಂದು ನನಗೆ ನ್ಯಾಯ ಕೊಡಿ ಅಂತ ಹೇಳಿದ್ರೆ ನ್ಯಾಯಾಲಯಗಳಲ್ಲಿ ನಾವಿನ್ನ ಏನ್ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ಅವ್ರ ಕುಟುಂಬ ಸರ್ವನಾಶ ಆಗಲಿ ಹೋಗಿ ಅಂತ ಆ ಥರ ಹೇಳಿ ನಿಮ್ಗೆ ಹೆದರಿಕೆ ಆಗೋದಿಲ್ಲ ಆ ಥರ ಹೇಳಿ ಹೋಗಿ?
ಹೆದರುವ ಪ್ರಶ್ನೆ ನಮ್ಗೆ ಇಲ್ಲವೇ ಇಲ್ಲ. ಕಾಂಗ್ರೆಸ್ ಅಂತ ಶಕ್ತಿ ನಮಗೆ, ಕಾಂಗ್ರೆಸ್ನ ಕಾರ್ಯಕರ್ತರು ಅಂತ ಶಕ್ತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಆ, ಯಾವ ವಿಚಾರಕ್ಕೆ ದೇವರ ಹತ್ರ ಹೋಗ್ಬೇಕು ಅಂತ ಬಹಳ ಸ್ಪಷ್ಟತೆ.